ಈಗಾಗಲೇ ವಕ್ಫ್ ವಿಷಯದ ಕುರಿತಾಗಿ ಭಾರತೀಯ ಜನತಾ ಪಕ್ಷ ರಸ್ತೆಗಿಳಿದು ಹೋರಾಟ ಮಾಡ್ತಾ ಇದೆ. ಈಗ ಬೆಳಗಾವಿಯಲ್ಲಿ ಒಂದು ಬೃಹತ್ ಪ್ರತಿಭಟನೆ, ದಿನವಿಡೀ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ತಾ ಇದೆ. ಅದರಿಂತವಾಗಿ ಇಂದು ಭಾರತೀಯ ಜನತಾ ಪಕ್ಷದ ಪ್ರಮುಖ ಮುಖಂಡರಾದಂಥ ಮೃಗೇಂದ್ರಗೌಡ ಪಾಟೀಲ್ ಅವರು ನಮ್ಮ ಜೊತೆ ಇದ್ದಾರೆ. ವಕ್ಫ್ ವಿಷಯದ ಕುರಿತಾಗಿ ಯಾವ ರೀತಿ ತಮ್ಮ ಹೋರಾಟವನ್ನು ಮುಂದುವರ್ಲಾಗಿದ್ದಾರೆ, ಸಾಂಕೇತಿಕ ವಿರುದ್ಧವಾಗಿ ಇಂದು ಜಿಲ್ಲಾಧಿಕಾರಿ ಕಚೇರಿಗಳ ಎದುರುಗಡೆ ಒಂದು ಧರಣಿ ಸತ್ಯಾಗ್ರಹ ಮಾಡ್ಲಿದ್ದಾರೆ. ಈ ವಿಷಯದವಾಗಿ ಯಾವ ರೀತಿ ಮಾತಾಡ್ಲಿದ್ದಾರೆ ಅನ್ನೋದು ನಾವು ಕೇಳೋಣ. ಸರ್ ನಮಸ್ಕಾರ.
ರಾಜ್ಯ ಆದೇಶದ ಮೇರೆಗೆ ನಮ್ಮ ಪ್ರತಿ ಜಿಲ್ಲೆಯಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ತಾರೀಕಿನಂತ ಇದಂತ ತಾರೀಕಿನಂದು ಈ ವಕ್ಫ ವಿರೋಧ ಹೋರಾಟವನ್ನು ಚಳುವಳಿಯನ್ನು ನಾವು ಮಾಡಿದ್ದೇವೆ. ಈ ವಕ್ಫ ನಮ್ಮ ಭೂಮಿ ನಮ್ಮ ಹಕ್ಕು ಎಂಬ ಈ ಒಂದು ಕಾರ್ಯಕ್ರಮದ ಮೂಲಕ ನಮ್ಮ ಬೆಳಗಾವಿ ಮಹಾನಗರ ಹಾಗೂ ಬೆಳಗಾವಿ ಗ್ರಾಮಾಂತರ ಜಿಲ್ಲೆಯ ಮುಖಾಂತರ ಇದೊಂದು ಬೃಹತ್ ಹೋರಾಟ ನಾವು ಮಾಡ್ಕೊಂಡಿದ್ದೇವೆ. ಯಾಕಂದ್ರೆ ಈ ವಕ್ಫ ಅನ್ನೋದು ಏನಿದೆ, ನಮ್ಮ ರೈತರ ಜಮೀನನ್ನು ಕಬಳಿಸುವಂತಹ ಈ ಒಂದು ಕಾನೂನನ್ನು ನಾವು ತೆಗೆದು ಹಾಕಬೇಕಂತಹ ಒಂದು ಉದ್ದೇಶದಿಂದ ಈ ಹೋರಾಟವನ್ನು ನಾವು ಇಂದು ಹಮ್ಮಿಕೊಂಡಿದ್ದೇವೆ.
ಸರ್, ಇವಾಗ ನಿಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಒಕ್ಕಲದಿಂದಾಗಿ ಈ ವಿಷಯದಲ್ಲಿ ತಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೂ ಕೂಡ ಇದರಲ್ಲಿ ಎರಡು ಬಣಗಳಾಗಿ ನಿಲ್ಲುವಂಥ ಒಂದು ಸ್ಥಿತಿ ನಿರ್ಮಾಣ ಆಗ್ತದೆ, ನೋಡಲಿಕ್ಕೆ ಸಿಗ್ತಾ ಇದೆ. ಇದ್ರ ಕಡೆ ತಾವು ಯಾವ ರೀತಿ ನೋಡ್ತೀರ?
ಈಗ ನೋಡಿರ್ಬೋದು, ರಾಜ್ಯಾಧ್ಯಕ್ಷರಾದಂತೂ ಮೂರು ಮಂದಿದು ಒಂದು ಟೀಮ್ ಮಾಡಿದರು. ಅಲ್ಲಿ ಪ್ರತಿಯೊಬ್ಬರು ನಾಯಕರು ಆ ಭಾಗದಲ್ಲಿ ಅದರಾಗ ಅವರ ನಾಯಕರು ಅದನ್ನು ಸೇರಿಸಪಡೆಯಾಗಿದೆ. ಈಗ ಯಾವುದೇ ರೀತಿ ಭಿನ್ನಾಭಿಪ್ರಾಯವಿಲ್ಲ, ಎಲ್ಲರದು ಒಂದೇ ನಮ್ಮದು ವಿಚಾರ. ಈ ವಕ್ಫ್ ಹಠಾವು ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನುವಂತಹ ಈ ವಿಚಾರಕ್ಕೆ ಎಲ್ಲರೂ ವಿಚಾರಧಾರೆಯಿಂದ ನಮ್ಮ ಬಿ ಜೆ ಪಿ ಪಕ್ಷದ ಮುಖಾಂತರವಾಗಿ ಹೋರಾಟದಲ್ಲಿ ಎಲ್ಲರೂ ಭಾಗವಹಿಸ್ತಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇವೆ.
ಸರ್ಕಾರದ ಮೇಲೆ ಯಾವ ರೀತಿ ಒಂದು ಒತ್ತಡವನ್ನು ಹೇರಲಿದ್ದಾರೆ? ಈಗಾಗಲೇ ಸರ್ಕಾರ ಒಂದು ಎರಡು ನಿಲುವುಗಳನ್ನ ತಳೆದಿತ್ತು. ಏನು ಅಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ನೋಟಿಸ್ ಕೊಡುವ ಒಂದು ಕಾರ್ಯಕ್ಕೆ ಸಿದ್ಧವಾಗಿತ್ತು ಸರ್ಕಾರ, ಮತ್ತೆ ಹಿಂಪಡೆಯಿತು. ಇದ್ರ ಕಡೆ ಭಾರತೀಯ ಜನತಾ ಪಕ್ಷ ಯಾವ ರೀತಿ ನೋಡ್ತಾರೆ?
ನೋಡು, ಭಾರತೀಯ ಜನತಾ ಪಕ್ಷ ಇದು ಕೇವಲ ನಮ್ಮ ಪಕ್ಷದ ಪದಾಧಿಕಾರಿಗಳು ಅಂತಲ್ಲ, ಇಡೀ ರಾಜ್ಯದ ಜನತೆಯ ಒಂದು ಹಿತ ಹಿತದೃಷ್ಟಿಯಿಂದ ಇದನ್ನು ನಾವೊಂದು ಈ ಹೋರಾಟ ಮಾಡಿದ್ದೇವೆ. ಅವರು ಮಾಡಿದಂಥ ತಪ್ಪುಗಳನ್ನು ಹಿಂದೆ ತಗೋತಾರೆ. ಅಂದ್ರೆ ನಮ್ಮ ಯಾವಾಗ ಹೋರಾಟ ಜನಪರವಾಗಿರ್ತೈತಿ ಅವಾಗ ಅದನ್ನು ಹಿಂದೆ ತಗೊಂಡಾರಂದ್ರೆ ಭಾರತೀಯ ಜನತಾ ಪಾರ್ಟಿ ಹೋರಾಟ ವಿರೋಧ ಪಕ್ಷದಲ್ಲಿದ್ದ ಸರಿಯಾದ ಒಂದು ಕಾರ್ಯ ಮಾಡ್ತಾ ಇರ್ತಾರೆ ಅಂತ ಹೇಳಕ್ಕೆ ನಮ್ಮ ರಾಜ್ಯದ ಜನತೆಗೆ ನಾವು ಹೇಳಕ್ಕೆ ಒಂದು ಮೆಸೇಜ್ ಕೊಡ್ತೇವೆ.
ಇವತ್ತಿನ ಧರಣಿ ಸತ್ಯಾಗ್ರಹ ಉಪವಾಸ ಸತ್ಯಾಗ್ರಹನೋ ಬರೀ ಧರಣಿ ಸತ್ಯಾಗ್ರಹನೋ?
ಬೆಳಗ್ಗೆ ಹನ್ನೊಂದರಿಂದ ಸಂಜೆ ಐದರವರೆಗೆ ಇದು ಸತ್ಯಾಗ್ರಹ ಇದೆ, ಸತ್ಯಾಗ್ರಹ ಹೋರಾಟ.
ಸತ್ಯಾಗ್ರಹ ಏ ಮನವಿ ಕೊಡ್ತಾ ಇದ್ದಾರೆ.
ಹಾಂ, ಡಿ ಸಿ ಅವ್ರಿಗೆ ಆಲ್ರೆಡಿ ನಾವು ಮೆಸೇಜ್ ಕೊಟ್ಟು ಪರ್ಮಿಷನ್ ತೊಗೊಂಡಿವಿ. ಆ ಪರ್ಮಿಷನ್ ಪ್ರಕಾರ ಇಂದ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಹನ್ನೊಂದರಿಂದ ಸಂಜೆ ಐದರವರೆಗೆ ನಾವು ಅಲ್ಲಿ ಕಾರ್ಯಕ್ರಮ ಇಟ್ಕೊಂಡಿವಿ.
ಈ ದಿನವೆಲ್ಲ ಕಾರ್ಯಕ್ರಮದಲ್ಲಿ ಯಾರ್ಯಾರು ನಾಯಕರುಗಳು ಭಾಗಿಯಾಗ್ಲಿದಾರ?
ಜಿಲ್ಲಾದ ಪ್ರತಿಯೊಬ್ಬ ನಾಯಕರು ಈ ಕಾರ್ಯಕ್ರಮದಲ್ಲಿ, ಈ ಕಾರ್ಯಕರ್ತರು ಬರೇ ಕೇವಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಲ್ಲ, ಜನಪರ ಹೋರಾಟಗಾರರು, ಇದ್ರಾಗೆಲ್ಲ ಹೋರಾಟಗಾರರು, ಎಲ್ಲ ಮ ಸಮುದಾಯದವರು ಸಹ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಕ್ಕೆ ಇಚ್ಛೆಪಡ್ತೇವೆ.
Thank you sir, ನಮ್ಮ ಜೊತೆ ಮಾತಾಡೋದಿತ್ತು. ಇದಾಗಿತ್ತು ಮುರುಗೇಂದ್ರ ಗೌಡ ಅವರ ಪಾಟೀಲ್ ಅವರ ಒಂದು ಮಾತು. ಈಗಾಗಲೇ ವಕ್ಫ್ ವಿಷಯದ ಕುರಿತಾಗಿ ದಿನವಿಡೀ ಒಂದು ಸತ್ಯ ಧರಣಿ ಸತ್ಯಾಗ್ರಹವನ್ನು ಜಿಲ್ಲಾ ಕಚೇರಿ ಆವರಣದಲ್ಲಿ ಮಾಡಲಿದ್ದಾರೆ. ಅದರ ಜೊತೆ ಜೊತೆಗೆ ಭಾರತೀಯ ಜನತಾ ಪಕ್ಷದ ಬೆಳಗಾವಿ ನಾಯಕರು ಕೂಡ ಇದರಲ್ಲಿ ಭಾಗವಹಿಸಲಿದ್ದಾರೆ ಅನ್ನೋದನ್ನು ತಮ್ಮ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಅದರಂತೆಯೇ ಈಗಾಗಲೇ ಇರುವಂಥ ಬಸನಗೌಡ ಯತ್ನಾಳ್ ಪಾಟೀಲ್ ಅವರು ಅವರ ಗುಟದಲ್ಲಿ ಅವ್ರ ಗುಟದಲ್ಲಿ ಗುರುತಿಸಿಕೊಂಡಿರುವಂಥ ಅನೇಕ ನಾಯಕರುಗಳು ಇದರಲ್ಲಿ ಭಾಗವಹಿಸಲಿದ್ದಾರಾ ಅಥವಾ ಕಾದು ನೋಡುವಂಥ ತಂತ್ರ ಆಗ್ತಾ ಇದೆ. ಇದನ್ನು ಯಾವ ರೀತಿ ನೋಡಲಿದೆ ಅನ್ನೋದನ್ನು ಕಾದು ನೋಡೋಣ. Panchayat Swaraj Samachar, ರತ್ನಾಕರ್ ಗೌಂಡಿ, ಬೆಳಗಾವಿ.
ಮಾತಾ ಕಿ. ಸ್ವಾತಂತ್ರ್ಯದ ಬೆಳ್ಳಿ ಚುಕ್ಕಿ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಆದಿಯಾಗಿ ಈ ಗಂಡು ಮೆಟ್ಟಿ ನೆಲದ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರನ್ನ ಸ್ಮರಿಸಿಕೊಂಡು ನಗರದ ಎಲ್ಲ ಉಭಯ ಅಧ್ಯಕ್ಷರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ನಮ್ಮ ಭೂಮಿ ನಮ್ಮ ಹಕ್ಕು ಈ ಒಂದು ಹೋರಾಟದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಲ್ಲೆಯ ಅಧ್ಯಕ್ಷರೇ ಹಾಗೂ ನಮ್ಮ ನಿಕಟಪೂರ್ವ ಜಿಲ್ಲೆಯ ಎಲ್ಲ ಶಾಸಕರೇ, ಭಾರತ ಏನಾದರೂ ಹಾಳಾಗಿ ಹೋದ್ರ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ಆಚಾರ ವಿಚಾರ, ನಮ್ಮ ದೇಶದ ಊಟದ ಪದ್ಧತಿ, ಉಡುಗೆ ತೊಡುಗೆಗಳು ಪ್ರಪಂಚದ ಯಾವ ದೇಶದಲ್ಲಿ ಸಿಗೋದಿಲ್ಲ. ಇರೋದು ಒಂದೇ ಭಾರತ, ಅದು ಶ್ರೇಷ್ಠ ಭಾರತ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದ. ಆ ನಿಟ್ಟಿನ ಒಳಗಡೆ ಎಲ್ಲರೂ ಒಂದ್ಸಾರಿ ಜೋರಾಗಿ ಜೈಕಾರ ಹಾಕ್ಬೇಕು.